आप देख रहे हैं UTV news, मैं आपके साथ महबूब शेख।
ಐತಿಹಾಸಿಕ ರಾಮ ಮಂದಿರ ಉದ್ಘಾಟನೆದಂದು ವಿಜಯಪುರ ನಗರದಲ್ಲಿ 22/1/2024ರಂದು ಬೆಳಗ್ಗೆ 6 ಗಂಟೆಯಿಂದ ರಾಮನವಮಿ ಉತ್ಸವ ಸಮಿತಿ ಹಾಗೂ ರಾಮ ಮಂದಿರ ಟ್ರಸ್ಟ್ ವತಿಯಿಂದ ಇವತ್ತಿಗೆ ಹೋಮ ಆಯೋಜಿಸಲಾಗುತ್ತದೆ. 108 ಜನರ ಹೋಮ ಮತ್ತು ಆ ಹೋಮ ಆದ ತಕ್ಷಣ ಒಂದು ಕಾರ್ಯಕ್ರಮ ಇರ್ತದೆ. ಸಣ್ಣ ಕಾರ್ಯಕ್ರಮ ಅಂದ್ರೆ ಕಾರ್ಯಕರ್ತರಿಗೆ ಸನ್ಮಾನ ಆಗೋದು. ಯಾವ ಕಾರ್ಯಕರ್ತರಂದ್ರೆ ಕರಸೇವಕರು ಇರ್ಬೋದು, ಆದರೂ ಹಿಂದೂ ಸಂಘಟನೆಗಳಲ್ಲಿ, ಹಿಂದೂ ಹೋರಾಟಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಂಘಟನೆಗಳು, ಹುಡುಗರು, ಜೈಲಿಗೆ ಹೋಗಿ ಬಂದಂಥವ್ರು ಅಂತ ಎಲ್ಲ ಹಿರಿಯರು, ಹಳಿ ಕಾರ್ಯಕರ್ತರನ್ನು ಸನ್ಮಾನಿಸೋದೊಂದು ನಿಟ್ಟಿನಲ್ಲಿ ಅವತ್ತು. ಅದಾದ ನಂತರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮ ವಿಜಯಪುರ ಬ್ರಾಹ್ಮಣ ಮಹಿಳಾ ಮಂಡಳಿಯ ವತಿಯಿಂದ ಭಾಗ್ಯಶ್ರೀ ಕಟ್ಟಿಯವರ ನೇತೃತ್ವದಲ್ಲಿ ಒಂದು ಕೋಲಾಟ ಇರ್ತದೆ. ಅದಾದ ನಂತರ ಮನೀಷಾ ಕುಲಕರ್ಣಿ ಅವರ ಒಂದು ಸಂಗೀತ ಕಾರ್ಯಕ್ರಮ ಇರ್ತದೆ. ಮತ್ತು ಭೀಮರಾವ್ ಜೋಶಿ ಅವರು ಹಾಗೂ ಭಾರತಿ ಕುಂದನ್ಗಾರ್ ಅವರಿಂದ ಸಂಗೀತ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮ ಆದ ತಕ್ಷಣ ಲೈವ್ ಒಳಗೆ ಅವತ್ತೇನು ಅಯೋಧ್ಯೆ ಒಳಗೆ ಮಂದಿರ ಉದ್ಘಾಟನೆ ಆಗ್ತದೆ, ಅದನ್ನು ನೇರವಾಗಿ ಪ್ರಸಾರ ಮಾಡುವಂಥ ಒಂದು LED ಸ್ಕ್ರೀನ್ಗಳು ಹಾಕಿರ್ತೀವಿ. ಅದಾದ ನಂತರ ಪ್ರಸಾದ ತೊಗೊಂಡು ಸಾಯಂಕಾಲ ಏನದ ಒಂದು ಭವ್ಯವಾದ ಬೆಳಗ್ಗೆ ಮೂರ್ತಿ ದರ್ಶನ ಇರ್ಬೋದು. ಅದಾದ ನಂತರ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಅನ್ನ ಪ್ರಸಾದ ಇರ್ತದೆ. ಸಾಯಂಕಾಲ ಏನಂದ್ರೆ ದೀಪೋತ್ಸವ ಕಾರ್ಯಕ್ರಮ ಕೂಡ ಇರ್ತದೆ. ಅದಕ್ಕೆ ಎಲ್ಲರೂ ಬರಬೇಕಂತಂದು ಸಾರ್ವಜನಿಕರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಮನವಮಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸಂತೋಷ್ ಶಂಕಪ್ಪಗಳವರು, ಶಿವಾನಂದ ಭುಯ್ಯಾರವರು, ಅಮಿತ್ ಔಜಿ ಅವರು, ಮಾದಣ್ಣ ಕಟಾವಿ ಅವರು, ರಾಜು ಮುಚ್ಚಂಡಿ ಅವರು, ಸಮೀರ್ ಕುಲಕರ್ಣಿ ಅವರು, ಸಂಗಮೇಶ್ ಉಕ್ಲಿ ಅವರು, ಅಪ್ಪು ಅಶೋಕ್ ಪೆದ್ದಿ ಅವರು, ಸಚಿನ್ ಸವನಳ್ಳಿ ಅವರು ಎಲ್ಲರೂ.
ಸರ್, ಎಷ್ಟು ಗಂಟೆಗೆ ಚಾಲೂ ಆಗ್ತದೆ?
ಬೆಳಗ್ಗೆ 6 ಗಂಟೆಯಿಂದ ಹೋಮ ಸ್ಟಾರ್ಟ್ ಆಗ್ತದೆ. ಹೋಮ ಆದ ತಕ್ಷಣ ಈ ಸ್ಟೇಜ್ ಕಾರ್ಯಕ್ರಮ 9:30 ಗಂಟೆಗಿಂದ ಸ್ಟಾರ್ಟ್ ಆಗ್ತದೆ. 9 ಗಂಟೆವರೆಗೆ ಅಂದ ಸಾಯಂಕಾಲ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತಾವಲ್ಲ. ರವೀಂದ್ರನಾಥ್ ಟ್ಯಾಗೋರ್ ಶಾಲೆಯ ಮಕ್ಕಳಿಂದ ಕೂಡ ಒಂದು ಎರಡು ನೃತ್ಯಗಳು, ಹಾಡುಗಳು ಇರ್ತಾವೆ.
ಪ್ಲೇಸ್ ಎಲ್ಲಿ ಬರುತ್ತೆ?
ರಾಮ ಮಂದಿರ, ಈ ಸಿದ್ದೇಶ್ವರ ದೇವಸ್ಥಾನ ಹಿಂದ್ಗಡೆ ಶನಿದೇವರ ದೇವಸ್ಥಾನ ಅಂತ ಹೇಳ್ತಾರಲ್ಲ, ರಾಮ ಮಂದಿರ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।